ಇವತ್ತು ನಂದು ಬರ್ತ್ಡೇ, ಹಾಗೆ ಬೆಳಿಗ್ಗೆ
ಸಾವಿರದ ಮುನ್ನೂರು ಕಾಣಲಿ ಅತ್ತ ರೇಟ್ ಚರ್ತಲ್ಲ ನೀಯ ಟೈಮರ್ ಕಾಣ.
ನಾಲ್ಕು, ಆರು, ಏಳು, ಏಳು ಜನ ಸಹ ಒಟ್ಟಿಗೆ ಇದ್ದಾರೆ ಇವತ್ತು. ಈ ಸಲ ಸ್ವಲ್ಪ ಅಡಿಕೆ ಜಾಸ್ತಿ ಉಂಟು. ಎರಡನೇ ಕೊಯ್ಲಲ್ಲಿ ಅಡಿಕೆ ಉಂಟು, ಹಾಗಾಗಿ ನಾಳೆ.
ಅಲ್ಲಿ ಮಾರ್ರೆ.
ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತಿದ್ದೇನೆ. ನಾನು ನಿಮ್ಮ Anusha Krishna Nayak. ಹಾಗೆ ನೀವು ನನ್ನ ಚಾನಲನ್ನು ಮೊದಲ ಸಾರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವತ್ತು ನಂದು ಬರ್ತ್ಡೇ, ಹಾಗೆ ಬೆಳಿಗ್ಗೆದು ಕೆಲಸ ಎಲ್ಲ ಆಯಿತು. ನಾನು ಆಗ ವ್ಲಾಗ್ ಮಾಡಲಿಲ್ಲ, ದನಗಳನ್ನು ಕರ್ಕೊಂಡೋಗಿ ಬಿಟ್ಟು ಮತ್ತು ಬಜಾವೆಲ್ಲ ತಂದು ಎಲ್ಲ ಆಯಿತು. ನನಗೆ ಈ ಡ್ರೆಸ್ಸಲ್ಲಿ ಒಂದು ಫೋಟೋಸ್ ಬೇಕಂತ ಹೇಳಿ ಈಗ ಒಂದು ಸ್ವಲ್ಪ ರೆಡಿಯಾಗಿದ್ದೇನೆ. ರೆಡಿಯಾಗಿದ್ದೇನೆ ಅಂದರೆ ಇನ್ನು ಎಂತ ಇದು ಲಿಪ್ಸ್ಟಿಕ್ ಮತ್ತು ಸ್ವಲ್ಪ ಹೇರ್ ಒಂದು ಬಿಡೋದು. ಹಾಗೆ ನನ್ನ ಬರ್ತಡೇಗೆ ಒಂದು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕಬೇಕಲ್ಲ, ಅದಕ್ಕೋಸ್ಕರ ಒಂದು ಈ ಡ್ರೆಸ್ ಹಾಕಿ ಫೋಟೋ ತಗೊಳ್ತಿರೋದು. ಇದು ಈ ಥರ ಉಂಟು ಡ್ರೆಸ್ ಅಂತ ಹೇಳ್ತಾರೆ, ನಂಗೆ ಗೊತ್ತಿಲ್ಲ. ಇದು ನನಗೆ ಚಪ್ಪುಕ ತೆಕ್ಕೊಟ್ಟದ್ದು ಡ್ರೆಸ್. ನನಗೆ ಬೇಬಿ ಪಿಂಕ್ ಅಂದರೆ ಇಷ್ಟ. ನನ್ನ ಕಬರ್ಡಲ್ಲಿ ಎಲ್ಲಿ ನೋಡಿದರೂ ಕೂಡ ಪಿಂಕೇ ಕಾಣೋದು ನಿಮಗೆ. Dark pink, light pink, baby pink ಎಲ್ಲ ಕೂಡ. ಹಾಗೆ ಇದು ಸಹ ಅದೇ ಪಿಂಕ್. ಈಗ ಒಂದು ಫೋಟೋ ತಗೊಳ್ಳಿಕ್ಕೆ ನನ್ನ ಗಂಡನ ಹತ್ರ ಹೇಳಿದ್ದೇನೆ. ಇವತ್ತು ಇವರು ರಜೆ ತಗೊಂಡಿದ್ದಾರೆ, ನಮಗೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕುಂಟು. ದೇವಸ್ಥಾನಕ್ಕೆ ಈ ಡ್ರೆಸ್ಸಲ್ಲೆಲ್ಲ ಸ್ಯಾರಿ ಉಟ್ಟು ಹೋಗೋದು, ಆದರೆ ನನಗೆ ಈ ಡ್ರೆಸ್ಸಲ್ಲಿ ಅಂತ ಹೇಳಿ ಒಂದು ಸಪ್ರೇಟ್ ಫೋಟೋ ಬೇಕು. ಹಾಗಾಗಿ ರೆಡಿಯಾಗಿದ್ದೇನೆ. ಹಾಗೆ ಹಾಗೆ ನನ್ನ ಚಾನಲ್ ನೋಡ್ತಿರುವುದು ಜನವರಿ ಎಂಟಕ್ಕೆ ಯಾರ್ದೆಲ್ಲ ಬರ್ತ್ಡೇ ಉಂಟು, ನಿಮಗೆಲ್ಲರೂ ಕೂಡ ವಿಶ್ you happy birthday, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾವಾಗಲೂ ಖುಷಿಯಾಗಿ ನಗ್ತಾ ಇರಿ. ಇವರು ಕೂಡ ಪಿಂಕ್ ಆಗಿದ್ದಾರೆ, ನನ್ನ ಡ್ರೆಸ್ಸಿಗೆ ಮ್ಯಾಚ್ ಆಗಲಿಕ್ಕೆ. ಫೋಟೋಸ್ ನಾನು ತೆಗೆದದನ್ನು ಪೋಸ್ಟಲ್ಲಿ ಹಾಕಿರ್ತೇನೆ, ಚೆಂದ ಕಾಣ್ತದೆ ನನ್ನ ಹಾಗೆ ಇರಲಿ.
ಇದನ್ನು.
ಬೆಳಗ್ಗೆದ್ದು ಕೆಲಸ ಎಲ್ಲ ಮುಗಿಸಿ ನಾನು ಮತ್ತು ಗಣಿ ಈಗ ದೇವಸ್ಥಾನಕ್ಕೆ ಹೊರಟಿದ್ದೇವೆ. ನಮ್ಮದು ಫೋಟೋಶೂಟ್ ಎಲ್ಲ ಆಯಿತು ಆವಾಗಲೇ, ನಾನು ಫೋಟೋಸ್ ಹಾಕಿರ್ತೇನೆ ಎಂಡಲ್ಲಿ. ಮತ್ತೇನೆಂದರೆ ಇವತ್ತು ಎರಡನೇ ಕೊಯ್ಲಿದು ಅಡಿಕೆ ತೆಗಿಲಿಕ್ಕೆ ಕೂಡ ಬಂದಿದ್ದಾರೆ ಆಯಿತಾ. ಹಾಗೆ ಅವರಿಗೆ ಊಟ ತಿಂಡಿ ತಿಂಡಿ ಇರಲಿಲ್ಲ, ಅವ್ರು ತಿಂಡಿ ತಿಂದೇ ಬಂದಿದ್ದರು ಇನ್ನೊಬ್ಬರ ಮನೆಯಿಂದ ಮುಗಿಸಿ. ಹಾಗೆ ಮಧ್ಯಾಹ್ನಕ್ಕೆ ಸಾಂಬಾರು ಅದೆಲ್ಲ ರೆಡಿ ಮಾಡಿಟ್ಟು ಈಗ ಹೋಗಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಊಟ ಮಾಡಿ ಅಲ್ಲಿಂದ ಈಚೆ ಬರೋದು ಅಂತ. ಹಾಗೆ ಮತ್ತು ನಾನು ಇದೇ ಸ್ಯಾರಿ ಆಲ್ಮೋಸ್ಟ್ ಉಟ್ಟಿರ್ತೇನೆ. ನೀವು ಹೇಳಿರ್ಬೋದು ಬರ್ತ್ಡೇಗಾದರೆ ಹೊಸ ಸ್ಯಾರಿ ಉಡಿ ಅಂತ. ನನ್ನ ಹತ್ರ ಹೊಸ ಸ್ಯಾರಿ ಮೂರು ನಾಲ್ಕು ಉಂಟು, ಅದು ಹೊಲಿಸಲಿಲ್ಲ ಇನ್ನೂ ಕೂಡ. ಮತ್ತು ನನಗೆ ಟೈಲರ್ ಹತ್ರ ಹೋಗ್ಲಿಕ್ಕೆ ಇನ್ನೂ ಕೂಡ ಪುರ್ಸೊತ್ತು ಸಿಗಲಿಲ್ಲ, ಇಲ್ಲಿ ವರ್ಕ್ ಬ್ಯುಸಿ ಇರೋದ್ರಿಂದ.
ಹಾಗೆ ಮತ್ತು ಇದು ನನಗೆ ಕಂಫರ್ಟೇಬಲ್. ನಿಮ್ಮಲ್ಲಿ ಯಾವುದಾದ್ರೂ ಒಂದು ಸೀರೆ ಇರ್ತದೆ ನೋಡಿ, ನೀವು ಯಾವಾಗಲೂ ಹೋಗುವಾಗ ಎಲ್ಲಿ ಹೋಗಬೇಕಾದ್ರೆ ಅದನ್ನು ಉಡ್ತೀರಾ. ಹಾಗೆ ನನಗೆ ಈ ಸೀರೆ ಆಗಿದೆ. ಯಾಕಂದರೆ ಇದು ಉಟ್ಟ ತಕ್ಷಣ ನಿಂತು ಬಿಡ್ತದೆ. ಅದನ್ನು ಮುಂಚೆನೇ ನೆರಿಗೆ ಹಿಡಿದು ಐರನ್ ಹಾಕಿ ಇಡಬೇಕು, ಇಲ್ಲ ಅಂತ ಹೇಳಿದರೆ ಸಪ್ರೇಟ್ ಮಾಡಿ ಇಡಬೇಕು, ಆ ಥರ ಏನಿಲ್ಲ. ಅದಕ್ಕೆ ನನಗೆ ಇದನ್ನು ಇಷ್ಟ. ಅರ್ಜೆಂಟಿಗೆ ಆಗುವಾಗ ಸ್ಯಾರಿ ಉಡಲೇಬೇಕು, ದೇವಸ್ಥಾನಕ್ಕೆ ಹೋಗೋದು ಅಂತಾದರೆ ನಾನು ರಪಕ್ಕ ಇದನ್ನು ಉಟ್ಟು ಬಿಡ್ತೇನೆ. ನನಗೆ ಇಷ್ಟ ಈ ಸ್ಯಾರಿ. ದೇವಸ್ಥಾನಕ್ಕೆ ಬಂದಾಯಿತು, ಊಟ ಮಾಡಿ ಆಯಿತು, ದೇವರ ದರ್ಶನ ಆಯಿತು. ಹಾಗೆ ದೇವರದ್ದು ಒಳಗಡೆ ಎಲ್ಲ ವ್ಲಾಗ್ ಮಾಡೋ ಹಾಗೆ ಇಲ್ಲ, ಅಲ್ಲಿ ಎಲ್ಲ ಕಡೆ ಹಾಕಿದ್ದಾರೆ, ಮತ್ತು ಎಲ್ಲ ಸೆಕ್ಯೂರಿಟಿಗಳು ಇರ್ತಾರಲ್ಲ, ವಿಡಿಯೋ ಎಲ್ಲ ಎಲ್ಲ ಓಡಿಲ್ಲ. ಹಾಗೆ ದರ್ಶನ ಎಲ್ಲ ಆಯಿತು. ಈಗ ಇನ್ನು ನಾವು ಮನೆಗೆ ಹೊರಟ್ವಿ. ಟಿಂಕಿ,
ಬೆಂಗ್ಯೋ.
ಅಜ್ಜು ಎಲ್ಲರಿದ್ದಾರೆ. ಎಂಥದ್ದು ತಂದಿದ್ದೇವೆ ಅಂತ ಎಲ್ಲರೂ ಒಟ್ಟಿಗೆ ಬೊಬ್ಬೆ ಹೊಡೀತು ನೋಡಿ. ಎಲ್ಲರಿದ್ದಾರೆ. ರಿಂಕಿ ಡಿಂಕಿ ನೋಡಿ, ಏಳು ಬೆಕ್ಕು ಒಟ್ಟಿಗಿದ್ದಾರೆ ನೋಡಿ. ನಾಲ್ಕು, ಆರು, ಏಳು, ಏಳು ಜನ ಸಹ ಒಟ್ಟಿಗಿದ್ದಾರೆ ಇವತ್ತು. ಟಪ್ಪಿಲಿದ್ದಾಳೆ ಕಾಜು, ಇವರೊಟ್ಟಿಗೆ ಹೊಸ ಸೇರಿದ್ದಾನೀಗ. ಚಿಂಗಿ ಹಿಡಿ ಹಿಡಿ. ಅಪ್ಪ ಬರ್ತಿದ್ದಾರೆ. ನಾವು ಅಡಿಕೆ ಹಾಕ್ಲಿಕ್ಕೆ ಹೋಗ್ತಾ ಇದ್ದೇವೆ. ಈಗ ಒಂದು ಸಲ ಗನ್ನಿ ತಂದು ಹಾಕಿದ್ರು. ಹಾಗೆ ಅವರು ಒಬ್ಬರ ಮನೆಗೆ ಹೋಗಿದ್ರು, ನಾಳೆ ಅಡಿಕೆ ಹಾಕ್ಲಿಕ್ಕೆ ಬರ್ತೀರಾ ಕೇಳಲಿಕ್ಕೆ. ಮಧ್ಯಾಹ್ನ ದೇವಸ್ಥಾನದಿಂದ ಬಂದು ಮತ್ತು ಈಗ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಇವತ್ತು ಕೇಬಲ್ ಅವ್ರು ಬಂದಿದ್ದರು. I think ಸ್ಯಾಟರ್ಡೇಗೆ ಆಗುವಾಗ ನಮಗೆ ಕನೆಕ್ಷನ್ ಆಗ್ತದೆ. ಆಮೇಲಿಂದ ನನಗೆ ಒಂದು ಸ್ವಲ್ಪ ರಿಲೀಫ್ ಅಂತ ಹೇಳ್ಬೋದು. ಯಾಕಂದರೆ ನನಗೆ ಒಂದು ಇವತ್ತು ಅಷ್ಟು ಸರಿ ನೆಟ್ವರ್ಕ್ ಆಗ್ತಿಲ್ಲ ನನಗೆ. ಅದು ಕನೆಕ್ಷನ್ ತೆಗೆದು ನಾವು ಮೊದಲಿಂದ ಇರೋಕ್ಕಿಂತ ಪ್ಲೇಸಿಂದ ಹೊರಗಡೆ ತಂದು ಹಾಕಿದ್ದೇವೆ ಈಗ ಟಿ ವಿ ಎಲ್ಲ ತಂದಾದ ಮೇಲಿಂದ. ಹಾಗೆ ಸರಿಯಾಗಿ ಒಬ್ಬರದ್ದು ಸ್ಟೋರಿ ಮೆನ್ಷನ್ ಮಾಡಲಿಕ್ಕಾಗಲಿಲ್ಲ, ಅಕ್ಕ ರೀಲ್ಸ್ ಮಾಡಿದ್ಲು, ಅದನ್ನು ಅಕ್ಸೆಪ್ಟ್ ಮಾಡಲಿಕ್ಕಿಲ್ಲ, ಎಂತ ಸಹ ಆಗಲಿಲ್ಲ. ಸುಬ್ರಹ್ಮಣ್ಯಕ್ಕೆ ಹೋದಾಗ ಸಹ ಫೋನ್ ವರ್ಕೇ ಆಗ್ತಿರಲಿಲ್ಲ. ಹಾಗೆ ಈಗ ತೋಟಕ್ಕೆ ಬಂದಿದ್ದೇವೆ ಅಡಿಕೆ ಹಾಕಲಿಕ್ಕೆ. ಒಮ್ಮೆ ಕನೆಕ್ಷನ್ ಆದಮೇಲೆ ನಮಗೆ ವೈಫೈದು ಮತ್ತು ಸ್ವಲ್ಪ ಈಸಿ ಆಗ್ಬೋದು ನನಗೆ. ಮತ್ತು ಇವರು ಬೆಳಿಗ್ಗೆ ಬೇಗ ಎದ್ದು ಹಾಲು ತಗೊಂಡು ಹಾಲು ಕೊಟ್ಟು ಸೀದಾ ಬರ್ಬೋದು. ಮತ್ತು ಇಲ್ಲ ಅಂತೇಳಿದರೆ ಈಗ ಅವರು ಹಾಲು ಕೊಟ್ಟು ಹೋಗಿ ವ್ಲಾಗ್ ಅಪ್ಲೋಡ್ ಮಾಡಿ, ಒಮ್ಮೊಮ್ಮೆ ನೆಟ್ವರ್ಕ್ ಸಿಗೋದಿಲ್ಲ, ಅವರ ಫೋನಿಂದ ನೆಟ್ವರ್ಕ್ ಕೊಟ್ಟು ಆಮೇಲೆ ವ್ಲಾಗ್ ಅಪ್ಲೋಡ್ ಮಾಡಿ ಬರೋದು. ಬಂದಾಗಿ ಅರ್ಜೆಂಟ್ ಅರ್ಜೆಂಟಲ್ಲಿ ತಿಂದು ತಿಂದು ಆಫೀಸಿಗೆ ಹೋಗ್ಲಿಕ್ಕಾಯಿತು. ಹಾಗೆ ಯಾವಾಗಲೂ ಕಷ್ಟ ಆಗ್ತದೆ. ನೋಡುವ ಇನ್ನು ಹೇಗಾಗ್ತದೆ ಅಂತ. You I think you ನಾವು ತೋಟಕ್ಕೆ ಬಂದಿದ್ದೇವೆ. ಈ ಸಲ ಸ್ವಲ್ಪ ಅಡಿಕೆ ಜಾಸ್ತಿ ಉಂಟು. ಎರಡನೇ ಕೊಯ್ಲಲ್ಲಿ ಅಡಿಕೆ ಉಂಟು, ಹಾಗಾಗಿ ನಾಳೆ ಹೆಕ್ಕಲಿಕ್ಕೆ ಬರಲಿಕ್ಕೆ ಹೇಳಿದ್ದುಂಟು, ನಮಗೆ ಸುಲಭ ಆಗಲಿ ಅಂತ. ಇಲ್ಲಾಂದರೆ ನಮಗೆ ಆಗಲಿಕ್ಕಿಲ್ಲ, ಹೆಕ್ಕಿ ಮುಗಿಲಿಕ್ಕಿಲ್ಲ. ನಾವು ಇವಾಗಲೇ ವರ್ಕ್ ಸ್ಟಾರ್ಟ್ ಮಾಡಿದ್ದೇ ಮೂರು ಗಂಟೆ ಮೇಲೆ. ಹಾಗೆ ಇವರೆಲ್ಲ ರಾಶಿ ಹಾಕ್ತಾ ಇದ್ದಾರೆ ಗನ್ನಿ ಅಡಿಕೆಯನ್ನು. ಅಡಿಕೆದು ಗೊನೆ ಉಂಟಲ್ಲ, ಇದಕ್ಕೆ ಗೊನೆ ಅಂತ ಹೇಳುದಲ್ಲ, ಇದು ಗೊನೆ ಅಂತ ಹೇಳುದಲ್ವ, ನಾವು ನಮ್ಮ ಭಾಷೆಯಲ್ಲಿ ಸಿಮ್ಟ ಅಂತ ಹೇಳುದು.
ಸಿಗಿದು ಹಾಂ ಒನೆ
ಇದನ್ನು ರಾಶಿ ಹಾಕ್ತಾ ಇದ್ದಾರೆ. ನಾಳೆ ಅವರು ಬರೋಕ್ಕಿಂತ ಮುಂಚೆ ಇದೊಂದು ಮನೆಗೆ ಸೇರಿದರೆ ಒಳ್ಳೆಯದಾಗ ಅವರಿಗೆ ಬಂದು ಬಿದ್ದ ಈ ಥರದ ಅಡಿಕೆ ಉಂಟಲ್ಲ, ಹೇಗೆ ಸುಲಭ ಆಗ್ತದೆ. ಮತ್ತು ನೋಡಿ ಕೇಶವಣ್ಣ ಅಡಿಕೆ ತೆಗಿತಿದ್ದಾರೆ. ಇವರೇ ನಮ್ಮ ಮನೆಗೆ ಬರೋದು ಅಡಿಕೆ ತೆಗಿಲಿಕ್ಕೆ.
ಕಾಪು ಅಲ್ಲ ಬಂದು ಅನ್ನ ಇದ್ರೆ
ಅಲ್ಲಿತ್ತಾರೆ ಮಾರ್ರೆ ಲೇಸರ್ನಾರು ಪೂರ ಅಂತೀರಿ.
ಎಂತರ ಅಕ್ಕಡ ಇಲ್ಲಿ ಹೋಗ್ತಾರೆ.
ಹಾಂ. ಹಾಂ, ಡೈಲಿ ತೂವೊಂದಿತ್ತೇವೆ.
ಕೇಶವಣ್ಣ ತುಂಬ ಜನ ಫ್ಯಾನ್ಸ್ ಇದ್ದಾರಂತೆ, ನಾಳೆ ಫೋನ್ ಮಾಡಿ ಅವರಿಗೆ. ತುಂಬ ಮಾತಾಡ್ತಾರೆ ಕೇಶವಣ್ಣ. ಪುಚ್ಚಕ್ಕಂದು ಭಾರಿ ಫೇವ್ರೆಟ್ ಇವರು. ಯಾಕಂದರೆ ಪುಚ್ಚಕ್ಕ ಶಾಲೆಗೆ ಹೋಗುವಾಗ ಅವಳದು ಬ್ಯಾಗೆಲ್ಲ ಎತ್ಕೊಂಡು ಹೋಗ್ತಿದ್ರಂತೆ ಶಾಲೆಗೆ.
ನೀನು ಮಾಡ್ತೀನಿ.
ನಾನೊಂದು ಅಡಿಕೆ ಸಿಕ್ಕಲಿಲ್ಲ ಇಲ್ಲಿ ತನಕ. ಬರೀ ವ್ಲಾಗ್ ಮಾಡ್ತಿದ್ದೇನೆ. ಅಪ್ಪ ಬಂದರೆ, ಅಪ್ಪ ಬರಲಿಲ್ಲ ಇವತ್ತು ತೋಟಕ್ಕೆ, ಅವರಿಗೆ ಕಾಲೆಲ್ಲ ನೋವಂತೆ. ಹಾಗೆ ನಾವಿಬ್ಬರು ಇದ್ದೇವೆ ಈಗ ತೋಟದಲ್ಲಿ, ರಾಶಿ ಆಗ್ತಾ ಇದ್ದೇವೆ.
ಹ್ಞೂ. ಓಕೆ.
ಗಂಟೆ ಆರೂವರೆ ಆಯಿತು. ಕೇಶವಣ್ಣ ಅಡಿಕೆ ತೆಗೆದು ಈಗ ಹೊರಡ್ತಿದ್ದಾರೆ. ಗನ್ನಿ ಬಿಟ್ಟು ಬರ್ತಾರೆ ಅವರನ್ನು. ಅವರಿಗೆ ದೂರ ಉಂಟು, ಇಲ್ಲಿಂದ ಮೂರು ಕಿಲೋಮೀಟರ್ ಉಂಟು ಹೋಗಲಿಕ್ಕೆ. ಹಾಗೆ ಅವರೊಟ್ಟಿಗೆ ಹೋಗುದು, ಕೊಕ್ಕೆ ಎಲ್ಲ ಇಟ್ಕೊಂಡು ನೋಡಿ ಅಂತೆ.
ಬರ್ತ್ಡೇದು ಕೇಕ್ ತಂದಿದ್ದಾರೆ ಗನ್ನ ಹೋಗಿ, ನನ್ನ ಫೇವ್ರೆಟ್ ಇದು ರೆಡ್ ವೆಲ್ವೆಟ್. ಇಷ್ಟೇ ಇವತ್ತು ನಮ್ಮದು ಬರ್ತ್ಡೇದು ಸ್ಪೆಷಲ್. ಅಡಿಕೆ ಕೊಯ್ಲೆಲ್ಲ ಹಾಗೆ ಎಂತ ಸಹ ಸೆಲೆಬ್ರೇಷನ್ ಎಂತ ಕೂಡ ಇಲ್ಲ. ನಮ್ಮ ಮನೆಯಲ್ಲಿ ಎಲ್ಲರದ್ದು ಬರ್ತ್ಡೇ ಕೂಡ ಹೀಗೇ ಒಂದು ಪೇಸ್ಟ್ರಿ ತಿನ್ನೋದು, ಎಂಡ್ ಮಾಡೋದು. ಅಪ್ಪ ಸಹ ಇದ್ದಾರೆ ಇಲ್ಲಿ, ಗನ್ನಿ ಮತ್ತು ನಮ್ಮ ಕಜ್ಜೋ ಎಲ್ಲರೂ ಕಾಯ್ತಿದ್ದಾರೆ ಕೇಕಿಗೆ.
Yeah.
ಈ ಕಜ್ಜೋ ಒಂದು ಇಂಟ್ರೆಸ್ಟಲ್ಲಿ ಕಾಯ್ತಿದ್ದಾನೆ, ತಿಂತಾನ ಇಲ್ಲೊಂದು ಗೊತ್ತಿಲ್ಲ. ಬಾಬಾಗಿಯ ಬರ್ಡೇ ಕೇಕ್. ಅಪ್ಪ ಸ್ನಾನ ಎಲ್ಲ ಮಾಡಿ ದೇವ್ರಿಗೆ ಕೈ ಎಲ್ಲ ಮುಗ್ದು ಶಟರ್ ಹಾಕಿ ಕುತ್ಕೊಳ್ಳೋದು, ಚಳಿ ಆಗ್ತದಲ್ಲ.